ಅದಕ್ಕೆ ನಾನೇನ್ ಮಾಡ್ಬೇಕು?
ಅಲ್ಲ, ನೀವು ಗೋವಾಗ್ ಹೋಗ್ತೀನಿ ಅಂತ ಮಾತಾಡ್ಕೊಳ್ತಿದ್ರಂತಲ್ಲ, ಆ ಖರ್ಚಲ್ಲಿ ಅವಳಿಗೊಂದ್ ಸಣ್ಣ ಪುಟ್ಟ ಒಡವೆ ಮಾಡ್ಸಿದ್ರೆ ಅವಳ ಮದುವೆಗೆ ಸಹಾಯ ಆಗತ್ತೆ ಅಂತ ಆ ಗುಂಡ್ರು ಗೋವಿಗಳ ಜೊತೆ ಹೋಗಿ ಕುಣಿದು ಕುಪ್ಪಳಿಸ್ಬೇಕಾ?
ಮುಚ್ಚು ಬಾಯ್, ನಾವು ಗೋವಾಗ್ ಹೋಗೇ ಹೋಗ್ತೀವಿ.
ನಾಲ್ಕು ಕಾಸು ದುಡಿತೀಯ ಅಂತ ನನಗೆ ಬುದ್ಧಿ ಹೇಳಂಗಾಗ್ಬಿಟ್ಟ.
ಗೋವಾಗ್ ಹೋಗೋ ಬದಲು ಆ ದುಡ್ಡನ್ನ ಮಗನ ಹೆಸರಲ್ಲಿ ಫಿಕ್ಸೆಡ್ ಹಾಕಿದ್ರೆ ಅವನ್ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತಲ್ವಾ?
ಅಯ್ಯೋ ಅಬಾಬಾಬಾಬಾ ಲೇ, ಏನೇ ನೀನು, ನಿನ್ನ ಕೈಯಲ್ಲಿ ನಾನು ಇದನ್ನ ಹೇಳ್ಸ್ಕೋಬೇಕೇನೆ?
ಇದೇನ್ರಮ್ಮ, ಏನಾಯ್ತು? ಇದ್ಯಾಕಮ್ಮ ಹಿಂಗ್ ಸಪ್ಪಗಿದ್ದೀರಿ? ಓಹೋ, ಎರಡ್ ಸಾವಿರದ ಹನ್ನೆರಡಕ್ಕೆ ಪ್ರಪಂಚ ಮುಳುಗೋಯ್ತದಂತೆ, ಅದಕ್ಕ.
ಚೆನ್ನಿ
ಚೆನ್ನಿ, ನಮ್ ಸಂಸಾರದಲ್ಲೇ ಪ್ರಳಯ ಬರೋ ಹಾಗಿದೆ. ಇತ್ತೀಚೆಗೆ ಯಾಕೋ ನಮ್ ಗಂಡಂದ್ರಿಗೆ ಎಲ್ರಿಗೂ ಕೆಟ್ಟ ಬುದ್ಧಿ ಹುಟ್ಕೊಂಡಿದೆ.